ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅತಿ ಅದ್ಭುತವಾಗಿರ್ತಕ್ಕಂಥ ಒಂದು ಪರಿಹಾರ ನಿಮ್ಮೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂಥೇಳಿ ಆ ಮಹಾತಾಯಿ ಭದ್ರಕಾಳಿಯಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಈ ವಿಡಿಯೋ ನಿಮಗೋಸ್ಕರ. ವೀಕ್ಷಕರೇ, ಬಹಳ ವಿಶೇಷವಾಗಿರ್ತಕ್ಕಂಥ ಒಂದು ಪರಿಹಾರದ ಬಗ್ಗೆ ಹೇಳ್ತಾ ಇದ್ದೀನಿ. ಏನು ಮಾಡಬೇಕು ಅಂದರೆ, ನಿಮಗೆ ಮಂತ್ರದಿಂದನೇ ಶುರು ಮಾಡ್ತೀನಿ. ಐವತ್ನಾಲ್ಕು ದಿನಗಳ ಕಾಲ ನೂರ ಎಂಟು ಸರಿ ಐಂ ಹ್ರೀಂ ಶ್ರೀಂ ಕ್ಲೀಂ ಭದ್ರಕಾಳಿಯೇ ನಮಃ ಅಂತಕ್ಕಂಥದ್ದನ್ನು ಸಂಜೆಯ ಸಮಯದಲ್ಲಿ ದಕ್ಷಿಣ ದಿಕ್ಕಿನಲ್ಲಿ ಕೂತು ಜಪ ಮಾಡಿ ಮೂರು ತೆಂಗಿನಕಾಯಿ, ಮೂರು ಲಿಂಬೆಹಣ್ಣು, ಹಿತ್ತಾಳೆ ತ್ರಿಶೂಲ, ಕಾಳಿ ದೇವಸ್ಥಾನ, ಕಾಳಿ ದೇವಸ್ಥಾನ ಎಲ್ಲಾದರೂ ಕೂಡ ಚಾಮುಂಡೇಶ್ವರಿ, ದುರ್ಗೆ, ಮಹಾಕಾಳಿಯ ಒಂದು ದೇವಸ್ಥಾನ ಇದ್ದೇ ಇರುತ್ತೆ. ಇಂತಹ ಸ್ವಲ್ಪ ಉಗ್ರವಾಗಿ ಅದು ಅಥವಾ ಮಾರಮ್ಮನ ದೇವಸ್ಥಾನ ಆಗ್ಬೋದು, ಅಥವಾ ಪ್ರತ್ಯಂಗಿರ ದೇವಸ್ಥಾನ ಆಗ್ಬೋದು. ಇಂತಹ ದೇವಸ್ಥಾನ ಸ್ವಲ್ಪ ಉಗ್ರವಾಗಿರ್ತಕ್ಕಂಥ ದೇವಸ್ಥಾನದಲ್ಲಿ ಈ ಒಂದು ಮಂತ್ರವನ್ನು ನೂರ ಎಂಟು ಸರಿ ಐವತ್ನಾಲ್ಕು ದಿನ ಮಾಡಿದ ಮೇಲೆ ಐವತ್ನಾಲ್ಕನೇ ದಿನ ತಗೊಂಡೋಗಿ ಇಂತಹ ದೇವಸ್ಥಾನದಲ್ಲಿ ನೀವು ಕೊಟ್ಟು ಬಂದರೆ ಏನೇನು ನಿಮಗೆ ಅನುಕೂಲ ಆಗುತ್ತೆ ಅಂದರೆ, ಬಹಳ ದುಷ್ಟಶತ್ರುಗಳು, ದುಷ್ಟ ಪ್ರಾಣಿಗಳು, ಪ್ರೇತಗಳು, ಭೂತಗಳು, ಪಿಶಾಚಿಗಳು ಇವೆಲ್ಲವೂ ಕೂಡ ನಿಮ್ಮ ವಶವಾಗ್ತವೆ. ನಿಮ್ಮನ್ನು ಕಂಡ್ರೆ ಅವರು ಅಥವಾ ಅವು ಭಯ ಪಡ್ತವೆ. ಅಂತಹ ಅದ್ಭುತವಾಗಿರ್ತಕ್ಕಂಥ ಮಂತ್ರಶಕ್ತಿ ನೋಡಿ. ಶಂಕರಾಚಾರ್ಯರು ಏನು ಹೇಳಿದ್ದಾರೆ? ಮಣಿ ಮಂತ್ರ ಔಷಧ ಅಂತ ಹೇಳಿದ್ದಾರೆ. ಮಂತ್ರದಷ್ಟು ಪವರ್ಫುಲ್ಲಾಗಿ ಕೆಲಸ ಮಾಡುವಂಥದ್ದು ಬೇರೆ ಯಾವುದೂ ಇಲ್ಲ. ಅದಕ್ಕೆ ಶಂಕರಾಚಾರ್ಯರು ಜಪಯಜ್ಞಂ ಅಂದರೆ ಆಗಿನ ಕಾಲದಲ್ಲೇ ಜಪಯಜ್ಞ, ಜಪ ಜಪದಲ್ಲಿ ಮಾಡುವಂತಹ ಒಂದು ಪ್ರತಿಯೊಂದು ಕೂಡ ಬಹಳ ಅನುಕೂಲ ಆಗುತ್ತೆ ಅಂತ. ಅದಕ್ಕೆ ನಾನು ಪ್ರತಿಯೊಬ್ಬರಿಗೂ ಹೇಳ್ತಾ ಇರ್ತೀನಿ ನನ್ನ ಹತ್ರ ಬರೋರಿಗೆ, ನೀವು ಯಾವುದೇ ಒಂದು ಪುಣ್ಯ ಕೆಲಸವನ್ನು ಮಾಡಿ, ಮೊದಲಿಗೆ ಜಪವನ್ನು ಮಾಡಿ, ಪೂಜೆಯನ್ನು ಮಾಡಿ, ಹೋಮವನ್ನು ಮಾಡಿ, ದಾನವನ್ನು ಕೊಟ್ಟು ನಮಸ್ಕಾರ ಮಾಡಿ. ಅಷ್ಟು ಮಾಡಿದರೆ ಪ್ರತಿಯೊಂದು ಕರ್ಮಗಳು, ನಿಮ್ಮ ಪ್ರತಿಯೊಂದು ದುಷ್ಟಶಕ್ತಿಗಳು ಕೂಡ ಕಡಿಮೆಯಾಗಿ ಅಥವಾ ಪಾರಾಗಿ ನೀವು ಬಹಳ ಒಂದು ಅನುಕೂಲ ಆಗುತ್ತೆ ಅಂತ ಹೇಳ್ತೀನಿ. ಆದ್ದರಿಂದ ಯಾವುದೇ ಒಂದು ಮಂಗಳ ಕಾರ್ಯಗಳು, ಗೃಹ ಪ್ರವೇಶಗಳಾಗಲಿ, ಯಾವುದೇ ಒಂದು ಮಂಗಳ ಕಾರ್ಯಗಳಾಗಲಿ, ಅದರಲ್ಲಿ ಸ್ವಲ್ಪ ಜಪ ಮಾಡಿಸಿ ಪೂಜೆಯನ್ನು ಪ್ರಾರಂಭ ಪ್ರಾರಂಭ ಮಾಡಿಸಿ ಬಹಳ ಅನುಕೂಲವಾಗುತ್ತೆ. ಅದರಲ್ಲೂ ಕೂಡ ಈ ಒಂದು ಭದ್ರಕಾಳಿಯ ಮಂತ್ರ, ಈ ಭದ್ರಕಾಳಿಯ ಮಂತ್ರ ಬಹಳ ಶ್ರೇಷ್ಠವಾಗಿರ್ತಕ್ಕಂಥದ್ದು, ಬಹಳ ಒಂದು ಅದ್ಭುತವಾಗಿರ್ತಕ್ಕಂಥದ್ದು. ಇದನ್ನು ಸುಮ್ಮನೆ ಅಲ್ಲ, ಇದನ್ನು ನಾವು ತಾಂತ್ರಿಕ ಮಹಾವಿದ್ಯೆಯಲ್ಲೂ ಕೂಡ ಇದನ್ನು ಹೇಳ್ಕೊಡ್ತಾ ಇದ್ದೀವಿ. ಅದ್ರ ಜೊತೆಗೆ ನಿಮಗೆಲ್ಲರಿಗೂ ಕೂಡ ಆ ಒಂದು ಕ್ಲಾಸ್ಗೆ ಪಾಪ ಯಾರ್ಯಾರು ಬರೋಕ್ಕಾಗಲ್ವೋ, ಯಾಕಂದರೆ ತುಂಬ ಜ ಕಡಿಮೆ ಜನ, ಬರೀ ಹದಿನೈದು ಜನಕ್ಕೆ ಮಾತ್ರ ತೊಗೊಂಡು ಕ್ಲಾಸನ್ನು ಮಾಡ್ತಾಯಿದ್ವಿ, ಅಂಥವ್ರಿಗೂ ಕೂಡ ಇದರ ಒಂದು ಅನುಕೂಲ ಸಿಗಲಿ, ಪ್ರಯೋಜನ ಸಿಗಲಿ ಅಂಥೇಳಿ ಈ ಒಂದು ಭದ್ರಕಾಳಿಯ ಒಂದು ಪ್ರಯೋಗವನ್ನು ಹೇಳ್ಕೊಡ್ತಾ ಇದ್ದೀವಿ. ಬಹಳ ಒಂದು ಅನುಕೂಲ ಆಗುತ್ತೆ. ಈ ಪ್ರಯೋಗವನ್ನು ಮಂಗಳವಾರ, ಶುಕ್ರವಾರ, ಹುಣ್ಣಿಮೆ, ಅಮಾವಾಸ್ಯೆಗಳಲ್ಲಿ ಸಂಜೆ ಹೊತ್ತು ಪ್ರಾರಂಭ ಮಾಡಿ. ಆದಷ್ಟು ಪಶ್ಚಿಮ ಅಥವಾ ದಕ್ಷಿಣ ದಿಕ್ಕಲ್ಲಿ ಕೂತ್ಕೊಳ್ಳಿ. ಯಾಕಂದರೆ ಶಕ್ತಿ ದೇವತೆಗಳೆಲ್ಲವೂ ಕೂಡ ಪಶ್ಚಿಮ ಅಥವಾ ದಕ್ಷಿಣ ದಿಕ್ಕಲ್ಲೇ ಜಾಸ್ತಿಯಾಗಿ ಅದರ ಒಂದು ಪ್ರಭಾವವನ್ನು ನಡೆಯುವಂಥದ್ದು. ಆಮೇಲೆ ಸೂರ್ಯ ಅಸ್ತಮಾನ ಆದಮೇಲೆ ಸೂರ್ಯ ಅಸ್ತಮಾನ ಆದಮೇಲೆ ಏನಾಗುತ್ತೆ, ನೆಗೆಟಿವ್ ಎನರ್ಜಿ ಸ್ಟಾರ್ಟ್ ಆಗುತ್ತೆ. ಆ ನೆಗೆಟಿವ್ ಎನರ್ಜಿನ ಅಡಗಿಸೋಕ್ಕೆ ಪಾಸಿಟಿವ್ ಎನರ್ಜಿನ ಹಾಕಬೇಕು. ಪಾಸಿಟಿವ್ ಎನರ್ಜಿ ಅಂದರೆ ಯಾವುದು ಅಂದರೆ ಇದೇ ಥರದ್ದು ದ ಭದ್ರಕಾಳಿ ಇರ್ಬೋದು, ಪ್ರತ್ಯಂಗಿರ ಇರ್ಬೋದು, ದುರ್ಗಾ ಇರ್ಬೋದು, ಇಂಥವೆಲ್ಲವೂ ಕೂಡ ಬಹಳ ಚೆನ್ನಾಗಿ ವರ್ಕೌಟ್ ಆಗುತ್ತೆ, ಅನುಕೂಲ ಮಾಡಿಕೊಡುತ್ತೆ. ಹಾಗಾಗಿ ಈ ಒಂದು ಪ್ರಯೋಗವನ್ನು ನೀವು ಮಾಡಿ. ಮೂರು ಲಿಂಬೆಹಣ್ಣು, ಮೂರು ತೆಂಗಿನಕಾಯಿ, ಒಂದು ತ್ರಿಶೂಲ ಅಷ್ಟೇ. ಹಿತ್ತಾಳೆ ತ್ರಿಶೂಲ ನಿಮಗೆಲ್ಲ ಸಿಗುತ್ತೆ, ಎಲ್ಲಿ ಗಂಗೆ ಅಂಗಡಿಗಳಲ್ಲಿ ಹೋದರೆ ತ್ರಿಶೂಲ ಸಿಕ್ಬಿಡುತ್ತೆ. ಆ ತ್ರಿಶೂಲವನ್ನು ಇಟ್ಕೊಂಡು ನೀವು ಆ ಒಂದು ಐವತ್ನಾಲ್ಕು ದಿನಗಳ ಕಾಲ ಜಪವನ್ನು ಮಾಡುವಂಥದ್ದು. ಕೊನೆ ದಿನದಲ್ಲಿ ತೆಂಗಿನಕಾಯಿ, ಲಿಂಬೆಹಣ್ಣು ತೊಗೊಂಡು ಈ ತ್ರಿಶೂಲ ತೊಗೊಂಡು ದೇವಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಸ್ವಾಮಿಗಳಿಗೆ ಕೊಟ್ಬಿಟ್ಟು ನಮಸ್ಕಾರ ಮಾಡ್ಕೊಂಡು ಬನ್ನಿ ಮನೆಗೆ. ನೋಡಿ ನಿಮ್ಮ ಜೀವನದಲ್ಲಿ ಎಷ್ಟು ಪರಿವರ್ತನೆ ಆಗುತ್ತೆ, ಎಷ್ಟು ಒಳ್ಳೆಯದಾಗುತ್ತೆ ಅಂತ. ಸರ್ವೇ ಜನಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ನಮಸ್ಕಾರ.